Bigg Boss season 11 grand ಆಗಿ ಲಾಂಚ್ ಆಗಿದೆ. 13ನೇ ಸ್ಪರ್ಧಿಯಾಗಿ ಐಶ್ವರ್ಯಾ ಸಿಂಧೋಗಿ ಕಾಲಿಟ್ಟಿದ್ದಾರೆ. ಕಿರುತೆರೆಯಲ್ಲಿ ಮಿಂಚಿರುವ ಐಶ್ವರ್ಯಾ ಸಿಂಧೋಗಿ Bigg Boss ಮನೆಯಲ್ಲಿ ನಗ್ತಾ ನಗ್ತಾ ಕಾಲ ಕಳೆದಿದ್ದಾರೆ. ಆದರೆ ಐಶ್ವರ್ಯಾ ಸಿಂಧೋಗಿ ವೈಯಕ್ತಿಕ ಬಾಳಲ್ಲಿ ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ನಟಿಯ ಜೀವನದಲ್ಲಿ ಎಂದೂ ಮರೆಯಲಾಗದ ನೋವಿದೆ. ಐಶ್ವರ್ಯಾ ಸಿಂಧೋಗಿನ Bigg Boss ಮನೆಯಲ್ಲಿ ಸ್ವರ್ಗಕ್ಕೆ ಕಳುಹಿಸಲಾಗಿದೆ. ಇವರು ನಮ್ಮ ಲಚ್ಚಿ ಮಂಗಳಗೌರಿ ಧಾರಾವಾಹಿಯಲ್ಲಿ ವಿಲನ್ ಪಾತ್ರ ಮೂಲಕ ಗಮನ ಸೆಳೆದಿದ್ರು. ಶಾಂಭವಿ ಎಂಬ ಧಾರಾವಾಹಿಯಲ್ಲೂ ಬಣ್ಣ ಹಚ್ಚಿದ್ರು. ಆಶಿಕಿ 2 ಸೇರಿ ಕನ್ನಡದ ಕೆಲ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಸದಾ ನಗ್ತಾ ನಗ್ತಾನೆ ಕಾಣಿಸಿಕೊಳ್ಳುವ ಐಶ್ವರ್ಯ ಪಡಬಾರದ ಕಷ್ಟ ಅನುಭವಿಸಿದ್ದಾರೆ. ಅಂದಹಾಗೆ ನಟಿ ಐಶ್ವರ್ಯಾ ಸಿಂಧೋಗಿಗೆ ಅಪ್ಪ ಅಮ್ಮ ಇಬ್ಬರೂ ಇಲ್ಲ. ತಮ್ಮ ಅಪ್ಪ ಅಮ್ಮನಿಗೆ ಒಬ್ಬಳೇ ಮಗಳಾಗಿದ್ದ ಐಶ್ವರ್ಯಾ ಸಿಂಧೋಗಿನ ತುಂಬಾ ಮುದ್ದಾಗಿ ಬೆಳೆಸಿದ್ರು, ಬಂಗಾರದಂತೆ ನೋಡಿಕೊಂಡಿದ್ರು. ಅವರಿಗೆ ಮಗಳೇ ಪ್ರಪಂಚ ಆಗಿದ್ರು. ಮೂರು ಜನರ ಈ ಚಿಕ್ಕ ಕುಟುಂಬ ಖುಷಿ ಖುಷಿಯಿಂದ ಕೂಡಿತ್ತು. ಸದಾ ಹೆತ್ತವರ ಜೊತೆನೇ ಕಾಲ ಕಳಿತಿದ್ದ ನಟಿ ಈಗ ಇಬ್ಬರನ್ನೂ ಕಳ್ಕೊಂಡು ಏಕಾಂಗಿ ಜೀವನ ನಡೆಸುವಂತಾಗಿದೆ. 2018ರಲ್ಲಿ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಐಶ್ವರ್ಯ ತನ್ನ ತಂದೆಯನ್ನ ಕಳೆದುಕೊಳ್ತಾರೆ. ತುಂಬಾ ಆರೋಗ್ಯವಾಗಿಯೇ ಇದ್ದ ತಂದೆ ಸಾವು ಇನ್ನಿಲ್ಲದ ನೋವು ಕೊಟ್ಟಿತ್ತು. ಇದೇ ನೋವಲ್ಲಿ ತಾಯಿ ಜೊತೆ ಹೇಗೋ ಜೀವನ ಸಾಗಿಸ್ತಿರುವಾಗ ಮಲ್ಟಿಪಲ್ ಆರ್ಗನ್ ಫೇಲ್ಯೂರ್ನಿಂದ 2020ರಲ್ಲಿ ಅಮ್ಮನೂ ಸಾವನ್ನಪ್ತಾರೆ. ಈ ನೋವನ್ನ Bigg Boss ವೇದಿಕೆಯಲ್ಲಿ ಹಂಚಿಕೊಂಡ ನಟಿ, ಸದ್ಯ ನನಗೆ ಅಕ್ಕ ತಮ್ಮ ಅಂತ ಯಾರೂ ಇಲ್ಲ, ಅಪ್ಪ ಅಮ್ಮನೇ ಈಗಲೂ ದಾರಿದೀಪವಾಗಿ ಎಲ್ಲವನ್ನೂ ತೋರಿಸ್ತಿದ್ದಾರೆ. ಅಪ್ಪ ಹೋದ್ಮೇಲೆ ಆರ್ಥಿಕ ಸಂಕಷ್ಟ ಎದುರಾಯಿತು. ಅಪ್ಪನ ಬಿಸ್ನೆಸ್ ನೋಡಿಕೊಳ್ಳಲು ಹೋದಾಗ ತುಂಬಾ ಜನ ಮೋಸ ಮಾಡಿಬಿಟ್ರು, ಕಳ್ಕೊಂಡಿದ್ದೇ ಹೆಚ್ಚು ಎಂದು ಹೇಳಿಕೊಂಡಿದ್ದಾರೆ.